ಹಂಗೆ ಇತ್ತಾಗ ಒಂದ್ಸತಿ. ಏ ಬರ್ರಿ ಇಲ್ಲಿ, ಇಲ್ಲಿ ನೋಡಿಲ್ಲಿ. ಏ ಅಪ್ಪಾಜಿ, ಇಲ್ಲಿ ನೋಡಿಲ್ಲಿ. ಬಾ ಸುಬ್ಬಿ, ಬೈರ ಬಾ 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 ಬಾ. ಎಲ್ಲಿ? ಏ ಬರ್ರಿ ಇಲ್ಲಿ. ಚುಬ್ಬಿ ನಡಿ ಹಿಂದಕ್ಕೆ. ನಡಿ, ಸುಮ್ಮನೆ ಇರೋ ಸಾಕು. ಓ ಹಂಗೆ ಹೇಳು. ನೋಡಿ ಫ್ರೆಂಡ್ಸ್, ಇಪ್ಪತ್ತು ವರ್ಷದಿಂದ ಇದ್ದಿದ್ದು ಮ ಗುಡಿಸ್ಲಿದು ತೋಟದಲ್ಲಿ. ನಾವು ಈ ಫೋರ್ ಇಯರ್ಸ್ ಆಯಿತು ಮನೆ ಕಟ್ಟಿಸ್ಕೊಂಡು ಊರಲ್ಲಿ ಹೋಗಿ ಇಲ್ಲೇ ತೋಟದಲ್ಲೇ ಇದ್ದಿದ್ದು. ಹಾಗೆ ಸಖತ್ತಾಗಿತ್ತು. ಈಗೆಲ್ಲ ಇಲ್ಲಿ ಯಾರೂ ಇಲ್ದಿರೋ ಕಾರಣ ಬಿದ್ದೋಗ್ಬಿಟ್ಟಿದೆ. ಇಲ್ಲಿ ನೋಡಿ ಇಲ್ಲಿ.
ಮೇಲೆ ತೋರಿಸ್ತೀನಿ. ಇಲ್ಲಿ ಏನಿದೆ ಗೊತ್ತಾ? ಬಾವಿ, ಬಾವಿ ಇದೆ ನೋಡಿ ಇಲ್ಲಿ. ಎಲ್ಲೋ ಬಾವಿ ಇದು ದೊಡ್ಡದು. ನೋಡಿ ಹೂವಿನ ಗಿಡ ಎಷ್ಟು ದೊಡ್ಡದಿದೆ ಅಂತ. ನಿಂಬೆ ಹಣ್ಣು ನೋಡು. ಏ ಸುಮ್ಮನೆ ಇರು. ನಿಂಬೆ ಹಣ್ಣು, ನಿಂಬೆ ಹಣ್ಣು ಕಿತ್ಕೊಳ್ಳೋಣ ಬಂಗಾರಿ. ನೋಡಿಲಿ ನೋಡಿಲಿ ಬಿದ್ದಿದೆ ನಿಂಬೆ ಹಣ್ಣು. ಅಮ್ಮೋ ಅಪ್ಪಪ್ಪ, ಕಿತ್ತು ಬಿಡ್ತು ನಿಂಬೆ ಹಣ್ಣು. ತಕ. ಇನ್ನು ಇದು ನರ್ದಿಲ್ಲ, ಇನ್ನು ಇದು ನರ್ದಿಲ್ಲ ಬೆಳ್ಳುಳ್ಳಿನೂ.
ಇದನ್ನ ಇದನ್ನ ಇದು ನೂಕ್ರೆ ಅವೆಲ್ಲ ನೂಕಂದೆ ಇದಾಗಲ್ಲ ಫಸ್ಟ್ ಮಸಾಲೆ.
ಹಾಂ.